ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಮಗೆ ಅಡಿಕೆ ಕೃಷಿಕರಿಗೆ ಹೆಚ್ಚಿನವರಿಗೆಲ್ಲ ಅಡಿಕೆ ತೋಟ ಮಾಡಬೇಕಾದ್ರೆ ಹಿಟಾಚಿ ಬೇಕು, ಹಣ ಬೇಕು, ದೊಡ್ಡ ದೊಡ್ಡ ಗುಂಡಿ ಆಗಬೇಕು, ಭೂಮಿಯನ್ನು ಸಮತಟ್ಟು ಮಾಡಬೇಕು, ಹೀಗೆಲ್ಲ ಕಲ್ಪನೆ ಇರ್ತದೆ. ಅತಿ ಹೆಚ್ಚು ಕೃಷಿಕರು ಭೂಮಿಯನ್ನು ಹಿಟಾಚಿಯನ್ನು ಉಪಯೋಗಿಸಿ ಸಮತಟ್ಟು ಮಾಡಿಯೇ ಕೃಷಿ ಮಾಡೋದು. ಆದರೆ ಮುಂದೆ ದಿನ ಹೋದಂತೆ ಅವರ ಅಡಿಕೆ ಗಿಡಗಳ ಬೆಳವಣಿಗೆ ಆಗುವಾಗ ಅದರ ಎಫೆಕ್ಟ್ ಗೊತ್ತಾಗ್ತದೆ. ಹಿಟಾಚಿ ಉಪಯೋಗಿಸಿ ಮಾಡುವಾಗ ಇಡೀ ಭೂಮಿಯೇ ಬರಡಾಗಿರ್ತದೆ, ಭೂಮಿಯಲ್ಲಿರುವ ಜೀವಾಣುಗಳೆಲ್ಲ ನಾಶ ಆಗಿರ್ತದೆ, ಎರೆಹುಳದ ಮೊಟ್ಟೆ, ಎರೆಹುಳದ ಎಲ್ಲ ಸಂತತಿ ನಾಶ ಆಗಿರ್ತದೆ. ಆಮೇಲೆ ಅದು ಪುನಃ ಮೊದಲಿನಂತೆ ಆಗಬೇಕಾದ್ರೆ ನಮ್ಮಿಂದ ತುಂಬ ಪ್ರಯತ್ನ ಆಗಬೇಕು ಸ್ನೇಹಿತರೆ. ಆದರೆ ನಾವು ಅದೇ ರೀತಿ ಕೃಷಿ ಮಾಡಲೇಬೇಕಾ, ಹಿಟಾಚಿ ಉಪಯೋಗಿಸಿಯೇ ಕೃಷಿ ಮಾಡಬೇಕಾ ಅಂತ ಈ ವಿಡಿಯೋದಲ್ಲಿ ಸ್ವಲ್ಪ ಮಾಹಿತಿಯನ್ನು ತೋರಿಸ್ತೇನೆ ಸ್ನೇಹಿತರೆ. ಇಲ್ಲಿ ನನ್ನ ಸ್ನೇಹಿತರೊಬ್ಬರ ತೋಟ ತೋರಿಸ್ತೇನೆ. ಅವರ ಭೂಮಿ ಯಾವ ರೀತಿ ಇತ್ತು ಅದೇ ರೀತಿ ಅಡಿಕೆ ಗಿಡವನ್ನು ಅಲ್ಲಿ ನೆಟ್ಟಿದ್ದಾರೆ. ಹಾಗಾಗಿ ಇದೊಂದು ವಿಶೇಷ ವಿಡಿಯೋ ಅಂತ ಹೇಳ್ಬೋದು, ವಿಶೇಷ ತೋಟ ಅಂತ ಹೇಳ್ಬೋದು. ನಾವು ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೋಡೋಣ ಬನ್ನಿ. ನೀವು ನಂಬಲಿಕ್ಕಿಲ್ಲ, ಅಡಿಕೆ ಗಿಡವನ್ನು ಎಲ್ಲಿ ನೆಟ್ಟಿದ್ದಾರೆ, ಯಾವ ಭೂಮಿಯಲ್ಲಿ ನೆಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಆಶ್ಚರ್ಯ ಆದೀತು. ಯಾಕಂತ ಹೇಳಿದ್ರೆ ಅಡಿಕೆಯನ್ನು ಕೆಲವರಿಗೆ ಅಡಿಕೆಯನ್ನು ಹೆಕ್ಕುವುದು ಕಳೆ ಇದ್ರೇ ಹೆಕ್ಕುವುದು ಹೇಗೆ ಅಂತ ಸಮಸ್ಯೆ ಇದೆ. ಆದರೆ ಈ ಭೂಮಿಯನ್ನು, ಈ ಕೃಷಿ ಭೂಮಿಯನ್ನು ನೋಡಿದ್ರೆ, ಇವರು ಅಡಿಕೆ ತೋಟ ನೆಟ್ಟ ಜಾಗವನ್ನು ನೋಡಿದ್ರೆ ನಿಮಗೆ ತಲೆ ಬಿಸಿ ಆದೀತು. ಭೂಮಿ ಹೇಗಿದೆಯೋ ಹಾಗೇನೆ ಇದೆ, ಅದು ಒಂದು ವಿಷಯ. ಆದರೆ ಈ ಭೂಮಿ ಹೇಗಿದೆ ಅಂತ ನೀವು ನೋಡಬೇಕು ಮೊದಲನೇದಾಗಿ, ಯಾವ ರೀತಿ ಇದೆ ಅಂತ, ಎಲ್ಲಿ ಅಡಿಕೆ ಗಿಡ ಬಂದಿದೆ ಅಂತ ನೋಡಿ. ಈ ಕಲ್ಲು ಬಂಡೆಗಳ ಸಂಧಿಯಲ್ಲಿ ನೆಟ್ಟದು ನೋಡಿ, ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು. ಇಲ್ಲೆಲ್ಲ ಅಡಿಕೆ ಗಿಡ ಇದೆ, ಯಾವುದೇ ಭೂಮಿಯನ್ನು ಸಮತಟ್ಟು ಮಾಡದೆ ನೋಡಿ. ಇದು ಸ್ನೇಹಿತರೆ ಕೃಷಿ ಅಂತ ಹೇಳಿದ್ರೆ ಯಾವುದೇ ಖರ್ಚು ವೆಚ್ಚ ಮಾಡದೆ ನೋಡಿ. ಹತ್ತಿರವಾಗಿ ನೋಡುವ ನೋಡಿ, ದೊಡ್ಡ ದೊಡ್ಡ ಕಲ್ಲಿನ ರಾಶಿ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಇಳುವರಿ ಮತ್ತು ಗಿಡ ನೀವು ನಂಬಲಿಕ್ಕಿಲ್ಲ. ಇಲ್ಲಿ ಸರಿಯಾಗಿ ನಡೆದುಕೊಂಡು ಹೋಗುವುದೇ ಸಾಧ್ಯತೆ ಕಡಿಮೆ ಇದೆ ನನಗೆ, ಅಷ್ಟು ಇಳಿಜಾರು ಮತ್ತು ಏರು ತಗ್ಗು ಮತ್ತು ಕಲ್ಲು ನೋಡಿ. ನೈಸರ್ಗಿಕವಾಗಿ ಕೃಷಿ ಮಾಡುವುದು ಅಂತ ಹೇಳಿದ್ರೆ ಹೀಗೆ ನೋಡಿ. ನೋಡಿ ಸ್ನೇಹಿತರೆ, ಇದನ್ನು ಯಾಕೆ ತೋರಿಸ್ತೇನೆ ಅಂತ ಹೇಳಿದ್ರೆ, ಕೆಲವರು ಅನ್ಕೊಳ್ಬಹುದು ಅಡಿಕೆ ಕೃಷಿ ಅಂತ ಹೇಳಿದ್ರೆ ಹಣ ಖರ್ಚು ಮಾಡಬೇಕು ಹಾಗೆ ಹೀಗೆ ಅಂತ. ನೋಡಿ, ಇದ್ದ ಭೂಮಿಯಲ್ಲೇ ಯಾವುದೇ ಹಣ ಖರ್ಚು ಮಾಡದೆ ನಮಗೆ ಅಡಿಕೆ ಕೃಷಿ ಮಾಡ್ಬೋದು. ಕೆಲವರು ಅನ್ಕೊಳ್ಬೋದು ಇದರಲ್ಲಿ ಇಳುವರಿ ಇರಲಿಕ್ಕಿಲ್ಲ ಅಂತ. ನೋಡಿ, ಈ ಗಿಡವನ್ನು ನೋಡಿ, ಕಲ್ಲಿನ ಬದಿಯಲ್ಲೇ ಇದೆ ಅಲ್ಲಿ ನೋಡಿ.
ಅಡಿಕೆ ನೋಡಿ, ಈ ಗಿಡದ ಹಿಂಗಾರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಯಾವುದೇ ಹಿಟಾಚಿ ಉಪಯೋಗಿಸಿಲ್ಲ ಸ್ನೇಹಿತರೆ, ಕೇವಲ ಒಂದು ಸಣ್ಣ ಗುಂಡಿ ಮಾಡಿ ನೆಟ್ಟಂತಹ ಜಾಗ ಇದು. ಇಲ್ಲಿ ಎಲ್ಲ ಕಡೆನೂ ಅದೇ ರೀತಿ ಇರುವಂತಹ ಭೂಮಿ ಇದು. ಹೆಚ್ಚು ಕಡಿಮೆ ಒಂದು 500 ಗಿಡ ಇದೆ ಇಲ್ಲಿ. ಅತಿ ಹೆಚ್ಚು ಇಳುವರಿ ಬರ್ತಾ ಇದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನೈಸರ್ಗಿಕ ಭೂಮಿ ಹೇಗಿದೆ ಹಾಗೇನೇ ಇದೆ, ಯಾವುದೇ ಬದಲಾವಣೆ ಮಾಡಿಲ್ಲ. ಇಲ್ಲಿ ನಾನು ನಿಂತ ಜಾಗ ಕೇವಲ ನಿಲ್ಲಿಕ್ಕೆ ಮಾತ್ರ ಜಾಗ ಇದೆ ಅಷ್ಟೇ. ನೋಡಿ, ಕಲ್ಲಿನ ಬದಿಯಲ್ಲಿ ಗಿಡ ಬಂದಿದೆ ನೋಡಿ, ದೊಡ್ಡ ಬಂಡೆಗಲ್ಲು. ಇದರ ಬುಡದಲ್ಲಿ ನೋಡಿ ಅಡಿಕೆ ಗಿಡ ಹೇಗೆ ಬಂದಿದೆ ಅಂತ ನೋಡಿ. ಈ ಕಲ್ಲಿನ ಎಡೆಯಲ್ಲಿ ಅದೊಂದು ಗಿಡ ನೋಡಿ ಹೇಗಿದೆ ಅಂತ. ಕೆಲವರು ಅಂದ್ಕೊಂಡಿದ್ದಾರೆ ಅಡಿಕೆ ಗಿಡವನ್ನು ಮೇಲೆ ನೆಟ್ಟರೆ ಬೀಳ್ತದೆ ಅಂತ. ವಿಷಯನೇ ಇಲ್ಲ ಸ್ನೇಹಿತರೆ, ಪ್ರಕೃತಿಯಲ್ಲಿ ನಾವು ಹೇಗೆ ನೆಟ್ಟೆವು ಅದಕ್ಕೆ ಸರಿಯಾಗಿ ಗಿಡಗಳು ಬರ್ತದೆ ನೋಡಿ. ಕಲ್ಲು ಅಂದರೆ ಕಲ್ಲು ನೋಡಿ, ಶುದ್ಧ ಕಲ್ಲು, ಇದು ಮಣ್ಣಲ್ಲ, ಕಲ್ಲಿನ ದೊಡ್ಡ ಬಂಡೆಗಲ್ಲು ನೋಡಿ. ಅಡಿಕೆ ಗಿಡದ ಬುಡವನ್ನು ನೋಡಿ. ನೋಡಿ ಅಡಿಕೆ ಆಗಿದೆ ಅಂತ ಹೇಳಲಿಕ್ಕೆ ಸಾಕ್ಷಿ ಇದೆ. ಒಂದು ಹಣ್ಣು ಅಡಿಕೆ ಬಿದ್ದಿದೆ ನೋಡಿ. ಇಲ್ಲಿ ಒಂದು ಗಿಡವನ್ನು ತೋರಿಸ್ತೇನೆ ನೋಡಿ. ಇಲ್ಲಿ ಸರಿಯಾಗಿ ನಿಂತುಕೊಳ್ಳಿಕ್ಕೂ ಜಾಗ ಇಲ್ಲ ಸ್ನೇಹಿತರೆ, ಆದರೂ ನೋಡಿ ಇಲ್ಲಿ ಒಂದು ಗಿಡ ನೋಡಿ, ಈ ಪೊಟರೆ ಒಳಗಡೆಯಿಂದ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸಣ್ಣ ಗಿಡ ಇದು ನೋಡಿ.
ನೋಡಿ ಸ್ನೇಹಿತರೆ, ಇದು ಅಡಿಕೆ ತೋಟದ ಒಳಗಡೆ ಹೋಗುವ ಹಾಗೆ ಅನುಭವ ಆಗುದಿಲ್ಲ. ಯಾವುದು ನಾವು ಇಂಗ್ಲಿಷ್ ಸಿನಿಮಾದಲ್ಲಿ ಕಾಡಿನ ದೃಶ್ಯ ಇರ್ತದಲ್ಲ, ಅದರ ಒಳಗಡೆಯಿಂದ ನಾವು ಹೋದ ಅನುಭವ ಆಗ್ತದೆ. ಅಷ್ಟು ರುದ್ರ ರಮಣೀಯತೆ ಅಂತ ಹೇಳ್ಬೋದು. ಅಡಿಕೆ ತೋಟದ ಒಳಗಡೆ ಅಂತ ನಮ್ಮ ಫೀಲಿಂಗೇ ಆಗುದಿಲ್ಲ ನೋಡಿ.
ನೋಡಿ ಸ್ನೇಹಿತರೆ, ಶುದ್ಧ ನೀರಿನ ಝರಿ ಇದೆ ಇಲ್ಲಿ. ಇಲ್ಲಿ ಒಂದು ಸ್ವಲ್ಪನೂ ಜಾಗ ವೇಸ್ಟ್ ಮಾಡಿಲ್ಲ ಸ್ನೇಹಿತರೆ, ಎಲ್ಲ ಕಡೆಯಿಂದ ಶುದ್ಧ ನೀರಿನ ಝರಿ ನೋಡಿ. ಇದೇ ಕಲ್ಲಿನ ಪೊಟರೆಯಲ್ಲಿ ನೋಡಿ ಅಲ್ಲಿ ಒಂದು ಅಡಿಕೆ ಗಿಡ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಮರ ನೋಡಿ, ಎಷ್ಟು ದಪ್ಪದ ಮರ ಅಂತ ನೋಡಿ. ಈ ಮರ ಕೂಡ ನೈಸರ್ಗಿಕವಾಗಿ ಬೆಳೆದದ್ದು, ಯಾವುದೇ ಸಮಸ್ಯೆ ಇಲ್ಲ. ಇಲ್ಲಿ ಇಷ್ಟು ದೊಡ್ಡ ದೊಡ್ಡ ಬಂಡೆಕಲ್ಲುಗಳಿದ್ರು, ಬಂಡೆ ಕಲ್ಲಿನ ಎಡೆಯಲ್ಲಿ ಅಡಿಕೆ ಗಿಡವನ್ನು ನೆಟ್ಟಿದ್ರು, ಅಡಿಕೆ ಗಿಡ ಕೂಡ ಚೆಂದ ಬಂದಿದೆ, ತುಂಬ ಚೆಂದ ಇದೆ. ಅಷ್ಟೇ ಅಲ್ಲದೆ ನೈಸರ್ಗಿಕವಾಗಿ ಈ ಮರ ನೋಡಿ, ಎಷ್ಟು ದೊಡ್ಡ ಮರ ಅಂತ ಹೇಳಿದರೆ ಕಣ್ಣೆತ್ತುವುದಿಲ್ಲ, ಅಷ್ಟು ದೊಡ್ಡ ಮರ. ಅದು ಕೂಡ ಅದರೊಟ್ಟಿಗೆ ಆರೋಗ್ಯವಾಗಿ ಇದೆ, ಯಾವುದೇ ಕಾರಣಕ್ಕೂ ಅದು ಮಗುಚಿ ಬಿದ್ದಿಲ್ಲ. ಈ ಅಡಿಕೆ ಗಿಡಗಳಿಗೆ ಹೆಚ್ಚು ಕಡಿಮೆ 20 ವರ್ಷ ಆಗಿದೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಇದು ಮಗುಚಿ ಬಿದ್ದಿಲ್ಲ ಯಾವುದೇ ಗಾಳಿಗೆ. ನೀವು ಅದನ್ನು ಗಮನಿಸಬೇಕು. ಕೆಲವರು ಅನ್ಕೊಳ್ಬೋದು ಇದು ಗಾಳಿಗೆ ನಿಲ್ಲಿಕ್ಕಿಲ್ಲ ಅಂದರೆ ಮೇಲ್ಮಟ್ಟದಲ್ಲಿ ನೆಟ್ಟದ್ದು ನೋಡಿ, ಮೇಲ್ಮಟ್ಟದಲ್ಲಿ ನೆಟ್ಟದ್ದು ನೋಡಿ.
ಮೇಲ್ಮಟ್ಟದಲ್ಲಿ ನೆಟ್ಟ ಕಾರಣ ಅಲ್ಲಿ ಬೇರುಗಳು ಸ್ವಲ್ಪ ಮೇಲೆ ಕಾಣ್ತದೆ. ಅಷ್ಟೇ ಅಲ್ಲದೆ ಇದಕ್ಕೆ ಮಣ್ಣಿನ ಅಂಶ ಕೂಡ ಕಡಿಮೆ. ಯಾಕಂತ ಹೇಳಿದರೆ ಕಲ್ಲಿನ ಎಡೆಯಲ್ಲಿರುವ ಸ್ವಲ್ಪ ಸ್ವಲ್ಪ ಮಣ್ಣಿನಲ್ಲಿಯೇ ಇದು ಬೆಳವಣಿಗೆಯನ್ನು ಹೊಂದ್ತಾ ಇದೆ. ಹಾಗಾಗಿ ಸ್ನೇಹಿತರೆ, ನೈಸರ್ಗಿಕ ಕೃಷಿ ಅಂತ ಹೇಳಿದರೆ ಇದು ನಿಜವಾದ ನೈಸರ್ಗಿಕ ಕೃಷಿ ಅಂತ ಹೇಳಿದರೆ ಇದು. ನೈಸರ್ಗಿಕ ಕೃಷಿ ಅಂತ ಹೇಳಿದರೆ ಯಾವುದೇ ನಾವು ಖರ್ಚು ವೆಚ್ಚ ಮಾಡದೆ, ಸಾಲ ಮಾಡದೆ, ಹಣವನ್ನು ದುಂದುವೆಚ್ಚ ಮಾಡದೆ ಒಳ್ಳೆಯ ಕೃಷಿ ಮಾಡಿ ಇಳುವರಿಯನ್ನು ಪಡೆದು ನಾವು ಶ್ರೀಮಂತರಾಗೋದು. ಹೀಗೆ ನಾವು ಶ್ರೀಮಂತರಾಗಬೇಕು. ಇದು ಅಡಿಕೆ ಗಿಡ ನೆಟ್ಟ ಕೂಡಲೇ ನಾವು ಸಾಲ ಮಾಡಲಿಕ್ಕೆ ಶುರು ಮಾಡಿದರೆ, ಭೂಮಿಯ ಮಣ್ಣನ್ನೆಲ್ಲ ಲಗಾಡಿ ಕೊಟ್ಟು ನಾವು ಕೃಷಿ ಮಾಡಿದರೆ ಅದರಲ್ಲಿ ಇಳುವರಿ ಬರುವುದು ಹೇಗೆ ಅಂತ ಹೇಳಿ ನೋಡಿ. ಕಲ್ಲಿನ ರಾಶಿ ಎಡೆಯಲ್ಲಿ ಅಡಿಕೆ ಗಿಡ ನೋಡಿ. ಇಂತಹ ತೋಟ ಎಲ್ಲ ಕಡೆ ಕಾಣಲಿಕ್ಕೆ ಸಿಗ್ಲಿಕ್ಕಿಲ್ಲ. ಇದೊಂದು ವಿಶೇಷ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ನೈಸರ್ಗಿಕವಾಗಿ ನಿಜವಾದ ಒಂದು ಅಡಿಕೆ ತೋಟ ಅಂತ ಹೇಳ್ಬೋದು ನೋಡಿ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇಲ್ಲೊಂದು ಮರ ನೋಡಿ, ಇದು ರಾಮಪತ್ರೆ ಮರ, ಅಂದರೆ ಕಾಡು ಜಾಯಿಕಾಯಿ ಮರ. ಎಷ್ಟು ದೊಡ್ಡದಾದ ಮರ ನೋಡಿ, ಅದರ ಎಡೆಯಲ್ಲಿ ಅಡಿಕೆಗಳಿದೆ ನೋಡಿ. ಇಲ್ಲೊಂದು ಮರ ಇದೆ, ರಕ್ಕಸ ಗಾತ್ರದ ಮರ ಇದೆ ಅಲ್ಲಿ ನೋಡಿ. ಅದು ಕಣ್ಣಿಗೆ ಎಟಕುವುದಿಲ್ಲ, ಅಷ್ಟು ಎತ್ತರ ಇದೆ ನೋಡಿ. ಅದರ ಬುಡದಲ್ಲೇ ಅಡಿಕೆ ಗಿಡ ಇದೆ. ಒಂದಕ್ಕೊಂದು ಹೊಂದಾಣಿಕೆಯಿಂದ ಬಾಳ್ತಾ ಇದೆ. ಕಾಡಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಇದೆ. ಇಲ್ಲಿ ಯಾವುದೇ ಹಿಟಾಚಿ ಹಂಗಿಲ್ಲ, ಮಣ್ಣಿನ ಗುಣಮಟ್ಟಕ್ಕೆ ಕೊರತೆ ಇಲ್ಲ, ಅತ್ಯಂತ ಪೋಷಕಾಂಶವುಳ್ಳ ಮಣ್ಣು. ಹಾಗಾಗಿ ಸ್ನೇಹಿತರೆ, ಸಹಜ ಕೃಷಿ ಅಂತ ಹೇಳಿದರೆ ಹೀಗೆ. ಹೀಗೆ ಹೇಳಿ ಇವರು ಅಡಿಕೆಯನ್ನು ಹೆಕ್ಕುದಿಲ್ವಾ? ಇವರು ಒಂದೇ ಒಂದು ಅಡಿಕೆಯನ್ನು ಬಿಟ್ಟು ಬಿಡುವುದಿಲ್ಲ. ನೈಸರ್ಗಿಕವಾಗಿ ಆದ ಅಡಿಕೆಯನ್ನು ಹೆಕ್ಕುವುದೇ ಒಂದು ಖುಷಿ. ಇದು ನೀವು ರಾಸಾಯನಿಕ ಗೊಬ್ಬರ ಹಾಕ್ತೀರಿ, ಸಾವಯವ ಗೊಬ್ಬರ ಹಾಕ್ತೀರಿ, ಬುಟ್ಟಿಗಟ್ಟಲೆ ಹಾಕ್ತೀರಿ, ಆದರೆ ಕೇಳಿದರೆ ಇಳುವರಿ ಇಲ್ಲ. ಈ ವರ್ಷ ಹೇಗೆ ಇಳುವರಿ ಅಂತ ಮಾತಾಡ್ತಾರೆ ಕೃಷಿಕರು. ಎಲ್ಲ ಗೊಬ್ಬರವನ್ನು ಹಾಕಿರ್ತಾರೆ, ಎಲ್ಲ ವಿಧದ ಮದ್ದನ್ನು ಹೊಡೆದಿರ್ತಾರೆ. ಹೇಗಿದೆ ಇಳುವರಿ? ಈ ಸಲ ಭಾರಿ ಕಮ್ಮಿ ಮಾರ್ರೆ, ಎಂಥದಿಲ್ಲ ಫಸಲು. ಮತ್ತೆ ಯಾಕೆ ಕೃಷಿ ಮಾಡೋದು? ನೋಡಿ ಸ್ನೇಹಿತರೆ, ನೈಸರ್ಗಿಕ ಕೃಷಿಯ ಖುಷಿ ಅಂತ ಹೇಳಿದರೆ ಇದು ನೋಡಿ. ಇಲ್ಲಿ ಒಂದು ಕಣಿಯಲ್ಲಿ ಎರಡು ಅಡಿಕೆ ಗಿಡ ಇದೆ ನೋಡಿ. ನೀರು ಹೋಗುವ ಕಣಿ ಇದು. ಮಳೆಗಾಲದಲ್ಲಿ ಇಲ್ಲಿ ಫುಲ್ಲು ಇದರ ಎರಡು ಅಡಿಕೆ ಗಿಡದ ಮಧ್ಯೆಯಿಂದ ನೀರು ಹೋಗ್ತಾ ಇರ್ತದೆ. ಆದರೆ ನೋಡಿ, ಯಾವುದೇ ಕಾರಣಕ್ಕೂ ಅಡಿಕೆ ಗಿಡ ಮಗುಚಿ ಬಿದ್ದಿಲ್ಲ ನೋಡಿ. ಯಾಕಂತ ಹೇಳಿದ್ರೆ ಅಡಿಕೆ ಮರದ ಬೇರಿನ ರಚನೆ ಆಗಿದೆ ನೋಡಿ. ಎಷ್ಟು ಟಿಸಿಲು ಹೊಡೆದು ಎಷ್ಟು ಚೆನ್ನಾಗಿ ಬೇರಿನ ಕವಲಿದೆ ಅಂತ ನೋಡಿ. ಇದು ಪ್ರತಿ ಇಂಚಿಂಚಿಗೂ ಬೇರನ್ನು ಕೊಟ್ಟು ಅಡಿಕೆ ಗಿಡ ಬೀಳದಾಗೆ ಭದ್ರವಾಗಿ ನಿಲ್ಲಿಸ್ತದೆ ನೋಡಿ. ಹಿಂಗಾರನು ಬಂದಿದೆ ನೋಡಿ. ನೋಡಿ, ಯಾವುದೇ ಗೊಬ್ಬರ ಇಲ್ಲ ಅದಕ್ಕೆ ಇಷ್ಟರವರೆಗೆ. ಯಾಕಂತ ಹೇಳಿದರೆ ಇದು ನೀರು ಹೋಗುವ ಕಣಿಯಲ್ಲಿರುವಂಥ ಅಡಿಕೆ ಗಿಡ ನೋಡಿ. ಇಲ್ಲಿ ಮಳೆಗಾಲದಲ್ಲಿ ನೀರು ಹರಿತಾ ಇರುವಂಥ ಕಣಿ ಇದು ನೋಡಿ.
ಇದು ಸ್ನೇಹಿತರೆ ನಿಜವಾದ ನೈಸರ್ಗಿಕ ಕೃಷಿ ಅಂತ ಹೇಳಿದರೆ.
ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿರಬಹುದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಒಂದು ಲೈಕ್ ಕೊಡಿ. ಬೇರೆಯವರಿಗೂ ನಿಮ್ಮ ಮಿತ್ರರಿಗೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.